ಸತ್ಯಮ್ಮ ಮತ್ತು ಗಂಗಮ್ಮ ಜಾತ್ರೆಯ ಅಂಗವಾಗಿ ಈ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ನೆಚ್ಚಿನ ನಾಯಕರಾದಂಥ ಮಾಜಿ ಸಚಿವರಾದಂಥ ಸನ್ಮಾನ್ಯ ನಾಗೇಶ್ ಸಾಹೇಬ್ರೆ, ಮಾಜಿ ತಾಲೂಕ್ ಪಂಚಾಯತಿ ಅಧ್ಯಕ್ಷರಾದಂಥ AV Srinivas ಅವರೇ, ಸುಭಾಷ್ ಗೌಡ್ರೆ, RK ಅವರೇ, ಚಿನ್ನಪ್ಪ ಅವರೇ, ನಮ್ಮ ಗೋಪಾಲ್ ಮಾಸ್ಟ್ರೆ, ರಾಜೇಂದ್ರ ಪ್ರಸಾದ್ ಅವರೇ, ಇವತ್ತಿನ ದಿವಸ ಈ ಒಂದು ಊರಬ್ಬ ಈ ದೇವಿಯಲ್ಲಿ ಸತ್ಯ ಇದೆ ಅಂತ ಹೇಳ್ಬೋದು. ಯಾಕೆಂದ್ರೆ ಸತತ 10 ದಿವಸಗಳಿಂದ ಮಳೆ ಬೀಳುತ್ತಿತ್ತು, ಇವತ್ತು ಮಳೆ ಇಲ್ಲ. ಈ ಗ್ರಾಮ ಸುಭಿಕ್ಷವಾಗಿರ್ಬೇಕು, ಒಳ್ಳೆ ಅದ್ದೂರಿಯಾಗಿ ಹಬ್ಬವನ್ನು ಆಚರಿಸ್ತಾ ಇದ್ದೀರಿ. ಆ ದೇವಿಯ ಅನುಗ್ರಹ ತಮ್ಮೆಲ್ಲರಿಗೂ ಸಿಗಲಿ ಅಂತ ಭಾವಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕನಸಂದ್ರ ಗ್ರಾಮಸ್ಥರಿಗೆ ನಮಸ್ಕಾರಗಳು.